ತಿರ್ಸ ತಿರ್ಸ.
ಇವ ಸ್ಪೆಷಲ್ recipe ನಮ್ಮ ಮನೇಲಿ. ಎಂತ ಇದು?
ಬೊಂಡೆ ಸುಕ್ಕ.
ಹ್ಞೂ ಹ್ಞೂ ಸ್ಕ್ವಿಡ್ ಸ್ಕ್ವಿಡ್ ಹಾಕ್ ಹಾಕ್. ಕಡಿಮೆ ಐತಿನಲ್ಲ ಈರುಳ್ಳಿ.
ನಮ್ಮ ಫ್ರೆಂಡ್ಸ್ ಇದೆಲ್ಲ ತಿಂತ ಬರುತ್ತೆ.
ಕರಾವಳಿ ಸೈಡ್ ಬರೋ ಕೇಳಿ ಎಷ್ಟು ಟೇಸ್ಟ್ ಇರ್ತದಂತೆ.
ಇವ ನಾವು ತಿಂತೀನಿ ನಿಮಗಿಲ್ಲ.
ಅವಾಗ ಸಿಗ್ಬೇಕಲ್ಲ ಇದು. ಬರಲಿ ಕಡೆಗೆ. ಪಾಪ ಇದ್ಲೇನು ಅಲ್ಲ,
ಅಲ್ಲ, ನಗೆ ಆಡ್ತಿದ್ದ.
ಅವಳ ಹಿಂದಿನ ಮನೆ ಒನ್ ವೀಕ್ ಅವಳ ಹೆಸರೆಂತ?
ಅವಳು ಅವಳ ಮಗಳ ಹೆಸರು
ಸಾಧ್ವಿ.
ಹ್ಞೂ ಸಾಧ್ಯ.
ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸಕ್ಕರೆ, ಉಪ್ಪೇ ಅಲ್ಲ ಸಾಕೇನಲ್ಲ. ಅಲ್ಲ, ಇಷ್ಟು ರಾಶಿ ಮಾಡ್ತಾವಲ್ಲ ಅಂಬ್ರ ಮತ್ತೆ ಇಷ್ಟು ರಾಶಿ ಮಾಡೋ ನಮ್ಮ ಮನೆಗೆ ಅಷ್ಟು ಅಷ್ಟು ರಾಶಿ ಜನ ಅವ್ರು ಇವತ್ತು.
ನಮ್ಮನೆ ನಮ್ಮನೆ ತುಂಬ ಜನ ಅವರೇ ಎಲ್ಲ ಸಣ್ಣ ಸಣ್ಣ ಹೊಟ್ಟೆಯವರೆಲ್ಲ, ಎಲ್ಲ ದೊಡ್ಡ ದೊಡ್ಡ ಹೊಟ್ಟೆ.
ಫಾಸ್ಟ್ ಇಡ್ಬೇಕ, ಅದು ನೀರು ಬಿಡ್ತದಲ್ಲ. ಸಾಕು, ಎಷ್ಟು ತಿರ್ಗ್ಸ. ಈ ಸುರಸುಂದರಾಂಗನ ಎಲ್ಲಾದ್ರೂ ನೋಡಿದ್ರ? ಈಗ
ಇದಕ್ಕೆ ಟೊಮ್ಯಾಟೊ, ಈರುಳ್ಳಿ,
ಅಲ್ಲ, ಅದು ಅವಾಗ ಹೇಳಿದಲ್ಲ.
ಇವಾಗ ಖಾರದ ಪುಡಿ ಮತ್ತು ತೆಂಗಿನ ತುರಿ ಹಾಕಿದ್ವಿ.
ಇದಕ್ಕೆ ಖಾರದ ಪುಡಿ ಎಂತ ಹಾಕಿ ತಿರ್ಸಿದ್ರೆ ಬೊಂಡ ಸುಕ್ಕ ರೆಡಿ.
ರೆಡಿ. ಹತ್ತು ನಿಮಿಷದ ಕೆಲಸ, ಬೊಂಡ ಸುಕ್ಕ ರೆಡಿ.
ಈಗ ನೀವು ರೆಡಿ ಆಗ್ತದ. ಇವು ನನ್ನ ಅತ್ತೆ ಮಗಳ ಮಗ ಪ್ರಜ್ವಲ. ಎಂತ ಮಾಡ್ತಿದ್ದೆ ಪ್ರಜ್ವಲ? ಇವತ್ತು ಕಾಲೇಜಿಗೆ ಕಳ್ಳ ಹಾಕನ್ ಅವ್ರ ಮನೆ ಟೈಲ್ಸ್ ಮತ್ತು ಅಂದ್ಕೊಂಡು ಎಲ್ಲ ಬರ್ತಿದ್ಲ ಅವಳು. ಬಂಗಾರಿ ಇತ್ತು ಅಲ್ಲ, ಬಂಗಾರಿ ಸ್ನಾನ ಮಾಡಿ ಮಲಗಿತ್ತು.
ಆ ಗುಡ್ಡಿ ಹತ್ರ ರೊಂಡ ಸೊಂಡ ನೋಡಿ ಅಲ್ಲ, ಇಪ್ಪತ್ತು ವರ್ಷ ಹಿಂದೆ, ಇಪ್ಪತ್ತೈದು ವರ್ಷ ಹಿಂದೆ. ಹಾಂ,
ಈಗ ಎತ್ತು ಬಂಗಾರಿ.
ಯಾರೆದ್ರು?
ನೀರು ರಾಶಿ ನೀರು ಬಂತ ಹೊಂಡಕ್ಕೆ, ಅದಕ್ಕೆ ಮುಚ್ಚಾಕ ಅದು ದುಡ್ಡು ಸಿಕ್ತಿತ್ತಲ್ಲ.
ಆ ನಾರಾಯಣ್ ಮುದ್ದು ಮಗಳು ಇವಾಗ ಇತ್ತು ಡಾರ್ಲಿಂಗ್. ಹಾಂ,
ಎಲ್ಕಡೆ ಎಲ್ಕಡೆ.
ಬಂಗಾರಿ ಮಲಗಿದೆ. ಹ್ಞೂ, ಇಲ್ಲೇ ಇರ್ಬೇಕೆ.
ಮಗ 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 ನಂಬೆ ನಂಬೆ ಉಯ್
ಯಾರದು ಮುದ್ದು? Rolling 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 rolling. ಮುದ್ದು
ನಾನು
ಹಿಡಿಯವ.
ಸಂಬಂಧಿಕ ಮನೆ ಮನೆ ಹೋಗ್ಬೇಕಿತ್ತು. ಇದು ನೋಡು, ಇದು ನೋಡು, ನಮ್ಮ ಅಜ್ಜಿ ಮನೆ.
ಇದು ಮಾವನ ಮನೆ, ಅಜ್ಜಿ ಮನೆ, ಅಜ್ಜಿ ಮನೆ.
ಅಜ್ಜಿ ಮನೆ ಸಣ್ಣ ಹುಡುಗ ಕಾಲು ಅದು ಹಾಕುತ್ತು ಇದು ಕಾಣ್ತ.
ಚೆನ್ನಾಗಿದೆಲ್ಲ, ಚೆನ್ನಾಗಿದೆ ಮನೆ.
ಹಾ,
ಆನ ನಾನು ಮಾತಾಡ್ಸಂಗ.
ಹಣ್ಣು ಹಿಂಗೆ ಐತೆ.
ಏನು ಬೈಗ?
ಅವನು ಬಂಗಾರಿ.
ಹಂಗೆ ಮಾಡ್ರಾಗ ಇದು ಮಾಡೋದು ಅದು.
ಅವರಿಬ್ರು ಒಟ್ಟಿಗೆ ಹಾಕೊಂಡು ಎಂತ ಮಾಡ್ತಾರೆ?
ಹೊಟ್ಟೆ ಹಾಕ್ರೆ.
ಎಂತ ಇದು ಮುದ್ದು? ಎಂತ ಇದು? ಬಿಡು ಬಿಡು ಬಿಡು, ಬೇಡ ಕಾಣ.
ಬರ್ಕೊಡ್ತೆ, ಓ ಬರ್ಕೊಡ್ತೆ.
ಹ್ಞೂ, ಮಾತಾಡು ಮುದ್ದು. ಹಾಂ, ಕುಯ್ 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 ಕುಯ್.
ಹಾ ಹಾ ತಿಂಬಕ ಆರ್ಯನ್ ಆರ್ಯನ್ ಆರ್ಯನ್.
ಏನು ಹ್ಞೂ ಅಂತೀಯ?
ಹ್ಮ್ ಆ
ಹಾಂ. It's twelve fifty one. ನನ್ನ ಬಂಗಾರಿ ಇನ್ನೂ ಆಟ ಆಡ್ತಿದ್ದಾನೆ. Say good night, good night, good night ಎಲ್ರಿಗೂ. Bye bye.
Good night Aryan, good night, good night,
Good night ಮುದ್ದು. Good night, bye bye.
bye bye, bye bye.
Bye, good night.
Bye.